ಎಲ್ಲರಿಗೂ ನಮಸ್ಕಾರ. ನಿನ್ನೆ ಗಜಪತಿ ಪುರಿ ಜಗನ್ನಾಥ ವೈಭವ ಅದನ್ನೆಲ್ಲ ನೋಡಿದ್ರೆ, ಇಂಥ ವೈಭವದ ಒರಿಸ್ಸಾ ಮೇಲೆ ಕೃಷ್ಣದೇವರಾಯರು ಯುದ್ಧ ಮಾಡಿದ್ಯಾಕೆ? ಅದು 7 ವರ್ಷಗಳ ಕಾಲ ನಡೆದಂಥ ಕೃಷ್ಣದೇವರಾಯರ 20 ವರ್ಷಗಳ ರಾಜನಾದಂಥ ಜೀವಿತಾವಧಿಯಲ್ಲಿ ಅತಿ ಹೆಚ್ಚು ಕಾಲ ನಡೆದಂಥ ಯುದ್ಧ. 6 to 7 years ನಡೀತು ಯುದ್ಧ. ಏನ್ರಿ, 6-7 ವರ್ಷ ದಂಡಯಾತ್ರೆ ತಗೊಂಡ್ರ ಒಬ್ಬರ ಮಹಾರಾಜರು ಅಂತಂದ್ರೆ ಅದು ಕೃಷ್ಣದೇವರಾಯರೇ ಕಣ್ರಿ. ಇಡೀ ಭಾರತದಲ್ಲಿ ಅಥವಾ ಪ್ರಪಂಚದಲ್ಲಿ ಅಲೆಕ್ಸಾಂಡರ್ ಬಿಟ್ಟರೆ ಬಹುಶಃ ಅಲೆಕ್ಸಾಂಡರ್ನಷ್ಟೇ ಶಕ್ತಿಯುತ ಕ್ಷಾತ್ರವನ್ನು ಹೊಂದಿದಂಥ ಮಹಾರಾಜರು ಶ್ರೀಕೃಷ್ಣದೇವರಾಯರು. 7 ವರ್ಷಗಳ ದಂಡಯಾತ್ರೆ ಸಾಮಾನ್ಯ ಅಂದ್ರೆ 2000 ಕಿಲೋಮೀಟರು ತನ್ನ ಊರನ್ನ, ತನ್ನ ಪರಿಧಿಯನ್ನ ಬಿಟ್ಟು 2000 ಕಿಲೋಮೀಟರ್ ಹೋಗಿದ್ರು ಒರಿಸ್ಸಾದೊಳಗೆ. ಹೋಗಿ ಗೆದ್ಕೊಂಡ್ಬಂದ್ರು. ಅದು ಮ್ಯಾಟರ್. 7 ವರ್ಷಗಳ ಕಾಲ ನಮ್ಮ ಸೈನಿಕರು, ಅವ್ರ ಊಟ ತಿಂಡಿ, ಅವ್ರಗಳ ಕತೆ ಅದನ್ನ ಈ ಪುಸ್ತಕದಲ್ಲಿದೆ, ಹೇಳ್ತೀನಿ. ಯುದ್ಧ ಹೇಗೆ ನಡೀತಾ ಇತ್ತು ಅಂತ ಈ ಪುಸ್ತಕದಲ್ಲಿದೆ. ಅದು ರೋಚಕವಾದಂಥದ್ದು ಈ ಪುಸ್ತಕ. ನಮ್ಮ ಸೋಮಶೇಖರ್ ಸರ್ ಬರೆದಿರೋದು, ಎಸ್.ವೈ. ಸೋಮಶೇಖರ್ ಸರ್ ಬಹಳ ಅದ್ಭುತವಾಗಿ ಬರೆದಿದ್ದಾರೆ. ಅದನ್ನ ಹೇಳ್ತೀನಿ ನಿಮ್ಗೆ, ಆಯ್ತಾ, ಹೆಂಗೆ ಇದೆಲ್ಲ ನಡೀತಾ ಇತ್ತು ಅಂತ. ಈಗೇನ್ ಹೇಳ್ತೀನಪ್ಪ ಇವತ್ತು ಅಂದ್ರೆ, ಈ ಯುದ್ಧ ಯಾಕಾಯ್ತು ಯುದ್ಧ ಯಾಕಪ್ಪ ಅಂದ್ರೆ, ಮೊದಲನೇದಾಗಿ ನ್ಯೂನಿಚ್ ಬಹಳ ಚೆನ್ನಾಗಿ ಬರ್ದಿದ್ದಾನೆ. ಪ್ರವಾಸಿಗ ನ್ಯೂನಿಚ್, ಪೋರ್ಚುಗೀಸ್ ಅವನು, ಬಹಳ ಚೆನ್ನಾಗಿ ಬರ್ದಿದ್ದಾನೆ. ಮೊದಲಿಗೆ ಹೇಳೋದಾದ್ರೆ, ಗಜಪತಿ ವಂಶದವ್ರಿಗೂ ವಿಜಯನಗರದ ಅರಸರಿಗೂ ಶತಮಾನದ ಕಾಲದ ವೈರತ್ವ ಇತ್ತು. ಇದು ವಿಜಯನಗರದಲ್ಲಿ ಏನು ಕೃಷ್ಣದೇವರಾಯರ ಕಾಲದಲ್ಲಿ ಶುರುವಾಗಿದ್ದಲ್ಲ, ಒಂದು ಶತಮಾನಗಳ ಹಿಂದೆಯಿಂದ ಇತ್ತು ಈ ವೈರತ್ವ. ಕೃಷ್ಣದೇವರಾಯರು ಈ ಒಂದು ಯುದ್ಧ ಮಾಡಕ್ಕೆ ಈ ಹಳೇ ದ್ವೇಷ ಒಂದೇ ಸಾಕಾಗಿತ್ತು. ಅಂದ್ರೆ ಒಂಥರ ಆರ್ಚ್ ರೈವಲ್ರಿ ಅಂತೀವಲ್ಲ ನಾವು, ಪಾಕಿಸ್ತಾನಿಗೆ ಆರ್ಚ್ ರೈವಲ್ರಿ ಕ್ರಿಕೆಟ್ ಅಲ್ಲಿ, ಸಾಂಪ್ರದಾಯಿಕ ಬದ್ಧ ದ್ವೇಷ, ಆ ದ್ವೇಷ ಒಂದೇ ಸಾಕಾಗಿತ್ತು. ಆದ್ರೆ ಅದಲ್ವಂತೆ, ಯಾವ ದ್ವೇಷದಿಂದಲೂ ಅವರು ಕೃಷ್ಣದೇವರಾಯರು ಯಾರ ಮೇಲೂ ನಾನು ದ್ವೇಷ ಇಟ್ಕೊಂಡೋಗಿ ಯುದ್ಧ ಮಾಡಿದೆ ಅಂತ ಎಲ್ಲೂ ಇಲ್ಲ. ಆದರೆ ಬಹಳ ಒಂದು ವಿಶಿಷ್ಟವಾದ ಸಂಗತಿ ನಡೀತು. ಏನಂದ್ರೆ, ಕೃಷ್ಣದೇವರಾಯರು ರಾಜಧಾನಿಯನ್ನ ವಹಿಸ್ಕೊಂಡಾಗ, ಅಂದ್ರೆ ರಾಜತ್ವವನ್ನು ವಹಿಸ್ಕೊಂಡಾಗ, ರಾಜಧಾನಿಯಲ್ಲಿ ವ್ಯವಹಾರ ನೋಡ್ಕೊಳ್ತಾ ಎಲ್ಲ ನೋಡ್ಕೊ, ಹಳೆ ಡಾಕ್ಯುಮೆಂಟ್ ಎಲ್ಲ ತಕೊಂಡು 1.5 ವರ್ಷ ಕಾಲ ವಿಜಯನಗರ ಬಿಟ್ಟು ಅಳ್ಳಾಡ್ಲಿಲ್ಲ ಅವರು. ಹೋಮ್ ಟೌನ್ ಬಿಟ್ಟು ಅಲ್ಲಾಡ್ಲಿಲ್ಲ. ಬರೀ ಅಡ್ಮಿನಿಸ್ಟ್ರೇಷನ್, ಅಡ್ಮಿನ್ ಅಡ್ಮಿನ್ ಅಂತಾನೆ ಕೂತಿದ್ರು. ಅವಾಗ ಎಲ್ಲ ಹಳೆ ಕಡತ ಎಲ್ಲ ತೆಗೆದು ನೋಡ್ತಾ ಇದ್ರು. ನಮ್ಮಪ್ಪ ಹೆಂಗೆ, ಅವರಪ್ಪ ಹೆಂಗೆ, ಆ ವಂಶಸ್ಥರು ಹೆಂಗೆ, ಸಂಗಮ ವಂಶದ ರಾಜರು ಹೆಂಗೆ, ಏನೇನ್ ಮಾಡಿದ್ರು ಎಲ್ಲ ದಾಖಲೆ ನೋಡ್ತಾ ಇದ್ರು. ಆ ದಾಖಲೆ ನೋಡ್ತಾ ಇದ್ದಾಗ ಅವರ ತಂದೆದೊಂದು ಮೃತ್ಯುಪತ್ರ ಸಿಗುತ್ತೆ. ಅಲ್ಲ, ಸಾರಿ, ಆ ದಾಖಲೆ ನೋಡ್ತಾ ಇದ್ದಾಗ ಅವ್ರ ತಂದೆಯವರು ನರಸನಾಯಕರು ಒಂದು ಮೃತ್ಯುಪತ್ರ ಇಟ್ಟಿರ್ತಾರೆ. ಯಾರ್ದು ಅದು? ಮತ್ತೊಬ್ಬ ಹೆಮ್ಮೆಯ ದೊರೆ ಸಾಳುವ ನರಸಿಂಹರಾಯರದು. ಸಂಗಮ ವಂಶ ಬೀಳುತ್ತಿದ್ದಂಥ ಕಾಲದಲ್ಲಿ ಸಾಳುವ ವಂಶದಿಂದ ಬಂದು ವಿಜಯನಗರದ ವೈಭವವನ್ನ ಎತ್ತಿ ಹಿಡಿದಂಥ ದೊರೆ ಸಾಳುವ ನರಸಿಂಹರಾಯರು ಒಂದು ಮೃತ್ಯುಪತ್ರ ಬರೆದಿರ್ತಾರೆ.
ಏನ್ ಬರೆದಿರ್ತಾರೆ ಅದರಲ್ಲಿ ಅಂದ್ರೆ, ಅದರಲ್ಲಿ ರಾಜ ಇಚ್ಛಿಸಿದ್ದನ್ನ ಹೀಗೆ ಬರೆಯಲಾಗಿತ್ತು. ತನ್ನ ಮರಣಕಾಲಕ್ಕೆ ತನ್ನ ವಿರುದ್ಧ ಬಂಡೆದ್ದಿದ್ದ, ಅಂದ್ರೆ ಸಾಳುವ ನರಸಿಂಹರಾಯರು ತಮ್ಮ ಅಂತಿಮ ಕಾಲದಲ್ಲಿ ಅವರ ವಿರುದ್ಧ ಬಂಡೆದ್ದಿದ್ದ ಈಗ ಶತ್ರುಗಳ ವಶವಾಗಿರುವ ಮೂರು ದುರ್ಗಗಳನ್ನ ನನಗೆ ಸಮಯ ಇಲ್ಲದೆ ಇರೋದ್ರಿಂದ ವಶಪಡಿಸ್ಕೊಳಕ್ ಆಗ್ಲಿಲ್ಲ. ನನಗೆ ಸಾವು ಬಂದ್ಬಿಟ್ಟಿದೆ, ಶತ್ರುಗಳು ನಮ್ಮ ಮೂರು ಪ್ರಮುಖ ದುರ್ಗಗಳನ್ನ ಕಬ್ಜಾ ಮಾಡ್ಕೊಂಡಿದ್ದಾರೆ, ಅದನ್ನ ವಾಪಸ್ ನಾನು ಕಬ್ಜಾ ಮಾಡ್ಕೊಳಕ್ ಆಗ್ಲಿಲ್ವಲ್ಲ, ನನಗೆ ಟೈಮ್ ಇಲ್ವಲ್ಲ, ಮೃತ್ಯು ಬಂದು ನನ್ನನ್ನು ಕರೀತಾ ಇದೆಯೇ, ನಾನು ಹೋಗ್ಬೇಕಲ್ಲ, ಈ ದುರ್ಗಗಳನ್ನ ಹಾಗೆ ಶತ್ರುಗಳ ವಶದಲ್ಲಿ ಬಿಟ್ಟು ಹೋಗ್ಬೇಕಲ್ಲ ಅಂತ ನೋವಿನಿಂದ ಬರೆದ ಮೃತ್ಯುಪತ್ರ. ಯಾವ್ದ ಮೂರು ದುರ್ಗಗಳು? ತನ್ನ ಮಕ್ಕಳಾಗಲಿ ಅಥವಾ ಈ ರಾಜ್ಯಕ್ಕೆ ಅಧಿಕಾರಕ್ಕೆ ಬಂದ ಯಾರೇ ಆಗಲಿ ಅವುಗಳನ್ನ ವಶಪಡಿಸ್ಕೊಳ್ಬೇಕು. ಈ ಮೂರು ದುರ್ಗಗಳಲ್ಲಿ ಒಂದು ದುರ್ಗ ನೆಲ್ಲೂರು ಅಥವಾ ಉದಯಗಿರಿ, ಅದು ಈಗ ಒರಿಸ್ಸಾ ರಾಜನಾದಂಥ ಪ್ರತಾಪರುದ್ರ ಗಜಪತಿ ಕೈಯಲ್ಲಿ ಇತ್ತು. ಅರ್ಥ ಆಯ್ತಾ? ಮೂರು ದುರ್ಗಗಳಲ್ಲಿ ಒಂದು ದುರ್ಗ ಉದಯಗಿರಿ ದುರ್ಗ, ಇವತ್ತಿನ ನೆಲ್ಲೂರು ಜಿಲ್ಲೆ. ಅದು ಪ್ರತಾಪರುದ್ರ ಗಜಪತಿ ಒರಿಸ್ಸಾ ಅಂಡ್ರಲ್ಲಿ ಇತ್ತು. ಇದು ಕೃಷ್ಣದೇವರಾಯರು ಈ ಪತ್ರ ಹಿಡ್ಕೊಂಡು ಕಳೆದೋಗ್ಬಿಡ್ತಾರೆ, ಕಳೆದೋಗ್ಬಿಟ್ರು. ಹೇಗೆ ನನ್ನ ಆನ್ಸಿಸ್ಟರ್ ಆದಂಥ ಸಾಳುವ ನರಸಿಂಹರಾಯರು ಹೇಗೆಲ್ಲ ಕಷ್ಟಪಟ್ಟು ಈ ವಿಜಯನಗರ ಸಾಮ್ರಾಜ್ಯದ ವೈಭವವನ್ನ ಮರಳಿ ತಂದು ನಮಗೆ ಕೊಟ್ಬಿಟ್ಟು ಹೋದ್ರು. ಅವರ ಮೃತ್ಯುಪತ್ರದಲ್ಲಿರುವಂಥ ಈ ಮೂರು ಅಂಶನ ಹೇಗೆ ಬೇಡ್ಕೊಂಡಿದ್ದಾರೆ, ನನ್ನ ಮುಂದೆ ಅಧಿಕಾರಕ್ಕೆ ಬರುವ ಯಾರೇ ಆಗಲಿ ಈ ನನ್ನದೊಂದು ಆಸೆಯನ್ನು ಪೂರೈಸಬೇಕು. ಅವ್ರೇನ್ ತಮ್ಮ ಸ್ವಾರ್ಥಕ್ಕಾಗಿ ಆಸೆಯನ್ನು ಕೇಳಿದ್ರೆ ಅಲ್ಲ, ವಿಜಯನಗರದ ಅಭ್ಯುದಯಕ್ಕಾಗಿ. ಇನ್ನೂ ನಾವು ಮೆರಿಬೇಕು, ಕನ್ನಡ ಸಾಮ್ರಾಜ್ಯ ಇನ್ನೂ ಎತ್ತರಕ್ಕೆ ಬೆಳಿಬೇಕು, ಇಡೀ ಭಾರತವೇ ಒಂದು ಕನ್ನಡ ಸಂಸ್ಥಾನವಾಗಬೇಕು ಅನ್ನೋದು ಸಾಳುವ ನರಸಿಂಹರ ಆಸೆ ಆಗಿತ್ತು. ಕೃಷ್ಣದೇವರಾಯರ ಮೇಲೆ ಇದು ಬಹಳ ಗಾಢವಾದ ಪರಿಣಾಮ ಬೀರುತ್ತೆ. ಬಹಳ ಕಳೆದೋಗ್ಬಿಡ್ತಾರೆ. ಈ ಲೆಟರ್ ಒಳಗೆ ಕೃಷ್ಣದೇವರಾಯರು ಕಳೆದೋಗ್ಬಿಡ್ತಾರೆ. ತನ್ನ ಪೂರ್ವಿಕರಿಗೆ ಎಲ್ಲ ಶಕ್ತಿ ಸಾಮರ್ಥ್ಯಗಳಿದ್ದರೂ ಗಜಪತಿ ಪ್ರತಾಪರುದ್ರ ಗಜಪತಿಯನ್ನು ಎದುರಿಸಿ ತಕ್ಕ ಪಾಠ ಕಲಿಸಲಾಗದೆ ಹೋದದ್ದರ ಬಗ್ಗೆ ಅವನಿಗೆ ಕೆಟ್ಟದೆನಿಸಿತು. ಬಹಳ ಬೇಜಾರಾಗೋಯ್ತು ಕೃಷ್ಣದೇವರಾಯರಿಗೆ. ಛೇ, ಸಾಳುವ ನರಸಿಂಹರಾಯರಿಗೆ ಭಗವಂತ ಇನ್ನೊಂದಿಷ್ಟು ಆಯುಸ್ ಕೊಟ್ಬಿಟ್ಟಿದ್ರೆ ಸಾಕಿತ್ತು, ಪ್ರತಾಪರುದ್ರನನ್ನು ಅವತ್ತೇ ಗುದ್ದಿ ಗುದುಮಿ ಹೊಸಕಾಕ್ಬಿಡ್ತಾ ಇದ್ರು, ಅವ್ರನ್ನ ಕರ್ಕೊಂಡ್ಬಿಟ್ಟಿ ಅಲ್ಲ ಭಗವಂತ ಅಂತ ಬಹಳ ಬೇಜಾರಾಗ್ಬಿಡುತ್ತಂತೆ ಕೃಷ್ಣದೇವರಾಯರಿಗೆ. ಈ ಹಿನ್ನೆಲೆಯಲ್ಲಿ ಅವರು ಉದಯಗಿರಿಯ ಮೇಲೆ ಏರಿ ಹೋಗಲು ನಿಶ್ಚಯಿಸಿದರು. ಇದು ಬಹಳ ತೀವ್ರವಾದಂಥ ಪರಿಣಾಮ. ಪರಿಣಾಮ ನಂಬರ್ 1, ಕಾರಣ ನಂಬರ್ 1 ಇದು. ಮೊದಲನೆಯ ಪ್ರಬಲವಾದ, ದಟ್ಟವಾದ, ಅತ್ಯಂತ ತಾರ್ಕಿಕವಾದ ಕಾರಣ ಇದು.
ನನ್ನ ಪೂರ್ವಸೂರಿಗಳ ಆತ್ಮಕ್ಕೆ ನಾನು ಶಾಂತಿಯನ್ನು ಕೊಡಬೇಕು, ಅವರ ಆಸೆಯನ್ನ ನಾನು ನೆರವೇರಿಸಿದೆ ಅನ್ನುವಂಥ ಒಂದು ವಾಂಛಲ್ಯವನ್ನು, ನನ್ನ ಈ ಪದಕವನ್ನು ನನ್ನ ಎದೆ ಮೇಲೆ ಏರಿಸ್ಕೊಳ್ಬೇಕು ನಾನು. ನಡೀರಿ ಹೋಗೋಣ, ನಡೀರಿ ಉದಯಗಿರಿ ಮೇಲೆ ದಂಡೆಟ್ಟು ಹೋಗೋಣ ಅಂತ. ನೋಡ್ರಿ, ಇದು ಕ್ರಿಸ್ತಪೂರ್ವ 320ರ ಆ ಕಾಲದಲ್ಲಿ ಮೌರ್ಯರ ಸಾಮ್ರಾಟ ಅಶೋಕನಿಗೆ ತನ್ನ ಪೂರ್ವಿಕರು ಸತತ ಪ್ರಯತ್ನ ಮಾಡಿದರೂ ಕಳಿಂಗವನ್ನು ಗೆಲ್ಲಲಾಗದೆ ಹೋದದ್ದರ ತೀವ್ರ ಪರಿಣಾಮ ಬೀರಿ ಅವನು ಅದರ ಮೇಲೆ ದಂಡೆತ್ತಿ ಹೋಗಲು ಕಾರಣವಾದ ಪ್ರಸಂಗವನ್ನು ನೆನೆಸಿ. ನೋಡ್ರಿ, ಇದು ಕಳಿಂಗ ನೋಡ್ರಿ, ಈ ಕಳಿಂಗ ಸಾಮ್ರಾಜ್ಯ ಅಶೋಕನಿಗೂ ಚುಚ್ಚಿತು, ಕೃಷ್ಣದೇವರಾಯರಿಗೂ ಚುಚ್ಚಿತು. ಅವರ ವಾಂಛೆಯನ್ನ ಚುಚ್ಚಿತು, ಅವರ ಈಗೋ ಚುಚ್ಚಿತು, ಅವರ ಪ್ರತಿಷ್ಠೆಯನ್ನ ಚುಚ್ಚಿತು, ಅವರ ಹೆಬ್ಬಯಕೆಯನ್ನ ಚುಚ್ಚಿ ಬಗಲ್ಲನೆ ದಾವಾಗ್ನಿ ಮೇಲೆದ್ದು ಬಂತು. ಯಾಕೆ ನನಗೆ ಗೆಲ್ಲಕ್ಕಾಗಲ್ಲ ಇದು? ನಮ್ಮ ಪೂರ್ವ ಸೂರಿಗಳ ಗೆಲ್ಲಕ್ಕಾಗಲ್ಲ, ನಾನು ಯಾಕೆ ಗೆಲ್ಬಾರದು? ಗೆದ್ದೇ ಗೆಲ್ತೀನಿ ಈಗ, ಏನಾರ ಆಗೋಗ್ಲಿ. ಹೊರಟರು ಯುದ್ಧಕ್ಕೆ. ಅವರಲ್ಲಿದ್ದಂಥ ಕ್ಷಾತ್ರದ ಬಿಸಿಗೆ 7 ವರ್ಷಗಳ ಕಾಲ ತಡೆದು ಆಮೇಲೆ ತಡೆಯಲಾಗದೆ ಹೋದ ಪ್ರತಾಪರುದ್ರ ಗಜಪತಿ ತನ್ನ ಮಗಳನ್ನ ಕೊಟ್ಟು ಕೈ ತೊಳ್ಕೋಬೇಕಾಯ್ತು. 7 ವರ್ಷ ಪಟ್ಟು ಹಿಡಿಯೋದು ಅಂದ್ರೆ ಇಮ್ಯಾಜಿನ್ ಮಾಡ್ರಿ ನೀವು, ಇಮ್ಯಾಜಿನ್, ಇಮ್ಯಾಜಿನ್. 7 ವರ್ಷ ಯುದ್ಧ. ನಾವೆಲ್ಲ ಇವತ್ತು ಮಾತಾಡೋ ಅತ್ಯಂತ ಪ್ರತಿಷ್ಠಿತ ಫೋರ್ತ್ ಆಂಗ್ಲೋ ಮೈಸೂರು ವಾರ್ ನಡೆದದ್ದು 2 ಅವರ್ಸ್ ಕಣ್ರಿ ಮೈದಾನದಲ್ಲಿ. ಬೆಳಗ್ಗೆ 11-12ಕ್ಕೆ ಶುರುವಾಯ್ತು, ಮಧ್ಯಾಹ್ನ 3:45ಕ್ಕೆ ಮುಗ್ದೋಯ್ತು. 4 ಗಂಟೆಗೆ ಟಿಪ್ಪು ಸುಲ್ತಾನರ ಮರಣದೊಂದಿಗೆ ಯುದ್ಧ ನಿಂತೋಯ್ತು. ಇದು 7 ವರ್ಷ, 7 ವರ್ಷ ನೋಡ್ರಿ. ಕೃಷ್ಣದೇವರಾಯರು ಇದನ್ನ ಗೆದ್ದ ಮೇಲೆ, ಯಾವುದು ಒರಿಸ್ಸಾವನ್ನ ಗೆದ್ದ ಮೇಲೆ ತನ್ನ ಮಂತ್ರಿ ಸಾಳುವ ತಿಮ್ಮರಸರೊಡನೆ ಮಾತನಾಡುವಾಗ ಈ ಮೃತ್ಯುಪತ್ರದ ಬಗ್ಗೆ ಪ್ರಸ್ತಾಪಿಸಿ ಅದನ್ನ ನಾನು ಸಾಧಿಸಿದ್ದೇನೆ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ ಅಂತ ನ್ಯೂನಿಸ್ ಬರೀತಾರೆ. ಹೇಳ್ಕೊಂಡಂತೆ ನೋಡ್ರಿ, what a revenge I have taken, what a tribute I have given to my ancestors, what a win this is. Imagine ಮಾಡ್ರಿ, ಕೃಷ್ಣದೇವರಾಯರು ಅವ್ರ ಹೆಮ್ಮೆ ಹೇಗಿರ್ದಿರ್ಬೋದು, ಅವ್ರ ಹೆಮ್ಮೆ ಎಷ್ಟು ಪಟ್ಟಿರ್ಬೋದ್ರಿ. 7 ವರ್ಷಗಳ ಕಾಲ ಕಾದಾಡಿ ಏನ್ ಹಿಂಗ್ ಹೋಗಿ ಹಿಂಗ್ ಎತ್ಕೊಂಬಂದ್ಬಿಡ್ಲಿಲ್ವಲ್ಲ ಅದನ್ನ. 7 ವರ್ಷ ಪಟ್ಟು ಬಿಡದೆ ಅವರಲ್ಲಿದ್ದಂತ ಪಟ್ಟು ಎಂಥದ್ರಿ ಅದು? ಇಲ್ಲ, ಇವತ್ತು ನಾನು ಹೊಡಿಲೇಬೇಕಿದ್ದನ್ನ ಎಷ್ಟಾರು ಆಗ್ಲಿ, by hook or crook, by at any cost ನಾನು ಈ ಒರಿಸ್ಸಾ ಗೆಲ್ಲೇಬೇಕು ಅಂತ ಹೊರಟ್ರಲ್ಲ, ಅದು ರೀ ಕೃಷ್ಣದೇವರಾಯ. ಇದೊಂದು ಕಾಲಕ್ಕೆ ಕನ್ನಡಿಗನು ಶತಶತಮಾನಗಳು ಕೃಷ್ಣದೇವರಾಯರನ್ನು ನೆನೆಸ್ಕೋಬೇಕು ನಾವು, ಆಯ್ತಾ? ಈ ಮೃತ್ಯುಪತ್ರದ ಸಂದರ್ಭ ಗತಾನುಗತಿಕ ರೀತಿಯಲ್ಲಿ ಚರಿತ್ರೆಯನ್ನು ನಿರೂಪಿಸುವ ಹೋಗುವ ಚರಿತ್ರಕಾರನಿಗೆ ಅಷ್ಟು ಮುಖ್ಯವೆನಿಸಲಿಕ್ಕಿಲ್ಲ. ರೆಗ್ಯುಲರ್ ಆಗಿ ಹೋಗೋರು ಹೇಳೋರಿಗೆ ಇದು ಅಷ್ಟು ಮುಖ್ಯ ಅನ್ಸಲ್ಲ. ಆದರೆ ಹಿಂದಿನ ದೊರೆ ತನ್ನ ಕಡೆಗಾಲದಲ್ಲಿ ಬರೆಸಿದ್ದ ಮೃತ್ಯುಪತ್ರ ಕೃಷ್ಣದೇವರಾಯರ ಮನಸ್ಸಿನಲ್ಲಿ ತಳಮಳವೆಬ್ಬಿಸಿ ದಂಡಯಾತ್ರೆಗೆ ಪ್ರೇರೇಪಣೆ ಏಕೆ ನೀಡಿದ್ದಿರಬಾರದು? ಇಂಥದೊಂದು ಸಣ್ಣ ಸಾಧಾರಣ ಸಂಗತಿ ದೊಡ್ಡ ಯುದ್ಧ ಜರುವುದಕ್ಕೆ ಕಾರಣವಾದ ಪ್ರೇರಣೆಗಳಲ್ಲಿ ಇಂಥದ್ದೂ ಒಂದಿರಲು ಸಾಧ್ಯ.
ಅಂತ ನ್ಯೂನಿಚ್ ಬರೀತಾನೆ ನೋಡ್ರಿ. ಯುದ್ಧಕ್ಕೆ ನಾನಾ ಕಾರಣಗಳಲ್ಲಿ ಮೊದಲ ಬಲವಾದ ಕಾರಣ ಮೃತ್ಯುಪತ್ರ ಅಲ್ಲೇನ್ರಿ? ಈಗ ಇದು ಮೊದಲನೇದು. ಎರಡನೇ ಪಾಯಿಂಟ್ ಏನು? ಈ ಯುದ್ಧದ ಸಂದರ್ಭದಲ್ಲಿ ಕೃಷ್ಣದೇವರಾಯರಿಗೆ ಸೆರೆ ಸಿಕ್ಕವ್ರು ಯಾರು ಅನ್ನೋ ಅಂಶ. ಈ ಸೆರೆ ಸಿಕ್ಕವ್ರು ಯಾರು? ವೀರಭದ್ರ ಗಜಪತಿ ಮತ್ತು ಆತನ ಪತ್ನಿ. ಯಾರು ಅಂದ್ರೆ ಪ್ರತಾಪರುದ್ರ ಗಜಪತಿಯ ಮಗ ವೀರಭದ್ರ ಗಜಪತಿ. ಪ್ರತಾಪರುದ್ರ ದೊರೆ ಇದ್ರಲ್ಲ, ಅವ್ರ ಮಗ ವೀರಭದ್ರ. ಅಂದ್ರೆ ಮಗ ಸೊಸೆನ ಹಿಡ್ಕೊಂಬಂದ್ರು ಇವರು, ಆಯ್ತಾ? 1515ರಲ್ಲಿ 1515 ಈ ದುರ್ಗವನ್ನ ಕೃಷ್ಣದೇವರಾಯರು 1.5 ವರ್ಷ ಮುತ್ತಿದ್ರು. ಆ ನಡುವೆ ಸೈನ್ಯದ ಸುಗಮ ಸಂಚಾರಕ್ಕೆ ರಸ್ತೆಗಳನ್ನು ಮಾಡಿಸಿದ್ರು. ಅಲ್ಲಿ ರಾಜನ ಚಿಕ್ಕಮ್ಮನೊಬ್ಬಳನ್ನು ಜೊತೆಯಲ್ಲಿ ಸೆರೆ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆಮೇಲೆ ಕೃಷ್ಣದೇವರಾಯರನ್ನ ಯಾರೂ ಎದುರಿಸಕ್ಕಾಗದೆ ಓಡಿ ಹೋದಾಗ ಆ ಸೆರೆ ಸಿಕ್ಕವರಲ್ಲೇ ಅನೇಕರು ಉನ್ನತ ದರ್ಜೆಯವರಿದ್ದರು. ಅದರಲ್ಲಿ ಒಬ್ಬರು ರಾಜನ ಪತ್ನಿ, ಒಬ್ಬ ರಾಜಕುಮಾರ ಮತ್ತು 7 ಪ್ರಮುಖ ದಳವಾಯಿಗಳು. ಅವರೆಲ್ಲರನ್ನು ರಸ್ತೆಯ ಮೂಲಕ ವಿಜಯನಗರಕ್ಕೆ ಸಾಗಿಸಿದರು. ಅದು ಆಮೇಲೆ ಸಿಕ್ಕಾಗ ವಿಜಯನಗರಕ್ಕೆ ಹೋಗಿ ನೋಡಿದ್ರೆ ಅದು ಪ್ರತಾಪರುದ್ರ ಗಜಪತಿಯ ಮಗ ಸೊಸೆ ಅಲ್ಲ, ಪ್ರತಾಪರುದ್ರ ಗಜಪತಿಯ ಖುದ್ದು ಹೆಂಡತಿನೇ, ಮಹಾರಾಣಿನೇ ಸೆರೆ ಸಿಕ್ಕಾಕೊಂಡ್ಬಿಟ್ಟಿರ್ತಾಳೆ. ಅವ್ರನ್ನೇ ಕರ್ಕೊಂಡು ಹೋಗಿರ್ತಾರೆ. ಆಮೇಲೆ ಪರಿಶೀಲನೆ ಮಾಡಿ ನೋಡಿದಾಗ ಸಿಕ್ಕಿದ್ದು ಒರಿಸ್ಸಾದ ರಾಜ ಪ್ರತಾಪರುದ್ರ ಗಜಪತಿಯ ಮಗ ಮತ್ತು ಅವನ ತಾಯಿ, ಅಂದ್ರೆ ಹೆಂಡತಿ ಮಗ ಇಬ್ರು ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ವೀರಭದ್ರ ಗಜಪತಿ ಮತ್ತು ಅವರ ತಾಯಿ. ಸೊ ಈ ತರ ಆದಾಗ ಇವನು ವಾಪಸ್ ಕಳಿಸ್ತಾನೆ. ಅದೆಲ್ಲ ಆಗುತ್ತಲ್ಲ ನಿಮ್ಗೆ, ನಾನು ಇದೆಲ್ಲ ಹಿಂದೆ ಹೇಳಿದ್ದೀನಿ. ಗಜಪತಿ ತನ್ನ ಮಗಳನ್ನೇ ಕೊಟ್ಟು ಜಗನ್ಮೋಹಿನಿಯನ್ನ ಕೊಟ್ಟು ಮದುವೆ ಮಾಡ್ತಾನೆ. ಆಮೇಲೆ ಇದನ್ನೆಲ್ಲ ಇವರು ರಾಯರು ವಾಪಸ್ ಕೊಟ್ಟು ಅವ್ರ ದುಡ್ಡೆಲ್ಲ ಅವರ ರಾಜ್ಯನೆಲ್ಲ ವಾಪಸ್ ಕೊಟ್ಟು ಇವ್ರು ವಾಪಸ್ ಬರ್ತಾರೆ ಅನ್ನೋದನ್ನ ನಾನು ನಿಮ್ಗೆಲ್ಲ ಹೇಳಿದ್ದೀನಿ. ಆದ್ರೆ ಇಲ್ಲಿ ಈ ರಾಜಪುತ್ರ ಇದ್ರಲ್ಲ ಇವನು ಯಾರು, ವೀರಭದ್ರ ಗಜಪತಿ, ಭಾರತದ ಅತ್ಯಂತ ಪ್ರಖ್ಯಾತ ಕತ್ತಿಪಟುವಿನಲ್ಲಿ ಒಬ್ಬ, ನಂಬರ್ 1 ಕತ್ತಿ ವರಸೆಯಲ್ಲಿ ಮಹಾಪ್ರವೀಣ. ಕತ್ತಿ ವರಸೆಯಲ್ಲಿ ಅವ್ನು ಮೀರಿಸಿದವರೇ ಇರ್ಲಿಲ್ವಂತೆ. ಕತ್ತಿ ವರಸೆಯಲ್ಲಿ ಅವನನ್ನು ಮೀರಿಸಿದವರೇ ಇರಲಿಲ್ವಂತೆ. ಇವ ವೀರಭದ್ರ ಗಜಪತಿ ಸೆರೆಯಲ್ಲಿದ್ದ. ಕೃಷ್ಣದೇವರಾಯನಿಗೆ ಯಾರೋ ಹೇಳಿದ್ರು, ಸರ್ ನೀವು ಇಟ್ಕೊಂಡ್ರೆ Veerabhadra Gajapati is so talented in sword fighting. ಹೌದೇ? ಹೌದು, ನೋಡೋಣ ಹೆಂಗೆ ಮಾಡ್ತಾನೆ ಅಂದ್ಬಿಟ್ಟು ಅವ್ನು ಹೇಳಿ ಕಳಿಸ್ತಾರಂತೆ, ಬಾಪಾ ಚೆನ್ನಾಗಿ ತಿಂದು ಉಂಡೆಲ್ಲ ಶಕ್ತಿ ಆಗಿದೆಯಾ? ಎಸ್, ಓಕೆ, ಒಂದು ಫೈಟಿಂಗ್ ಆಡೋಣ. ಎಸ್, ಯಾರ ಜೊತೆ ಫೈಟಿಂಗ್ ಆಡಬೇಕು? ಕೃಷ್ಣದೇವರಾಯರು ಒಂದು ಐಡಿಯಾ ಮಾಡ್ತಾರಂತೆ. ಇವನ್ ಕತ್ತಿಯ ಪ್ರಾವೀಣ್ಯತೆ ಮಠ ಎಷ್ಟು? ಲರ್ನಿಂಗೋ, ಪ್ರೋನೋ, ಪ್ರೋ ಮ್ಯಾಕ್ಸೋ, pro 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 max ಗೊತ್ತಿಲ್ವಲ್ಲ. So ಒಂದು ಲರ್ನಿಂಗ್, ಒಬ್ಬ ಆರ್ಡಿನರಿ ಸೈನಿಕನನ್ನು ಫಸ್ಟ್ ಬಿಡ್ತಾನಂತೆ. ನೋಡೋಣ, ಇವನನ್ನ ಗೆದ್ರೆ ಒಬ್ಬ ಪರಿಣಿತ, ಅವ್ನ್ ಗೆದ್ರೆ ಸೇನಾಧಿಪತಿ, ಅವ್ನ್ ಗೆದ್ರೆ ದಂಡನಾಯಕ, ಅವ್ನ್ ಗೆದ್ರೆ ಸಾಮಂತ. ಸೊ ಯಾರ್ಯಾರು ಇರ್ತಾರೆ ಆ ಲೆವೆಲಲ್ಲಿ ಪರೀಕ್ಷೆ ಮಾಡ್ಕೊಂಡು ಹೋಗೋಣ ಅಂತ. ಯಾವಾಗ ಒಬ್ಬ ಸಾಮಾನ್ಯ ಸೈನಿಕ ಎದುರಾಗ್ತಾನೋ ಅದನ್ನು ನೋಡಿದಂಥ ವೀರಭದ್ರ ಗಜಪತಿ, ಇಂಥವನ ಜೊತೆ ನನ್ನ ಕತ್ತಿ ವರ್ಷೆ ಮಾಡೋಕ್ಕಿಂತ ನಾನು ಸಾಯದೆ ಮೇಲು ಅಂತ ಹೇಳಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಾನೆ ಅಂತ ಇತಿಹಾಸ ಬರೀತದೆ. ಆಗ ಇದನ್ನ ನೋಡಿದಂಥ ಒರಿಸ್ಸಾದ ಪ್ರತಾಪ ರುದ್ರ ಗಜಪತಿಗೆ ತುಂಬ ಹಾರ್ಟ್ ಫೇಲ್ ಆಗೋಗುತ್ತೆ, ತುಂಬ ಹಾರ್ಟ್ ಫೇಲ್ ಆಗುತ್ತೆ. ಇದು ಮುಂದಾನೊಂದು ಕಾಲದಲ್ಲಿ ನಡೆಯುವಂಥ ವಿಜಯನಗರದ ಮಹಾಪತನಕ್ಕೆ ನಾಂದಿ ಆಗತ್ತೆ. 1565ರ ರಕ್ಕಸಗಿ ತಂಗಡಗಿ ಯುದ್ಧದ ಬೆಂಕಿಯ ಕಿಡಿ 1515ರಲ್ಲಿ ಹತ್ಕೊಳ್ಳುತ್ತೆ. ವೀರಭದ್ರ ಗಜಪತಿಯ ಆತ್ಮಹತ್ಯೆಯೊಂದಿಗೆ. ಪುತ್ರ ಶೋಕಂ ನಿರಂತರಂ, ತಂದೆಯಾದಂಥ ಪ್ರತಾಪ ಗಜಪತಿಗೆ ಹೊಟ್ಟೆಲ್ಲ ಉರಿದು ಹೋಗುತ್ತೆ. ಎಂಥ ಅನ್ಯಾಯ ಆಗೋಯ್ತು ನನ್ನ ಮಗನ ಮೇಲೆ, ಎಂಥ ಅನ್ಯಾಯ ಆಗೋಯ್ತು, ಈ ರಾಜ್ಯವನ್ನ ಮುನ್ನಡೆಸಬೇಕಾಗಿದ್ದಂಥ ವೀರಭದ್ರ ಗಜಪತಿಗೆ ಎಂಥ ಅನ್ಯಾಯ ಆಯ್ತು. ಸಂಕಟ ಆಗ್ಬಿಡುತ್ತೆ. ಏನಾದ್ರೂ ಆಗ್ಲಿ, ನಾನೀ ವಿಜಯನಗರವನ್ನ ಸರ್ವನಾಶ ಮಾಡದೆ ಮುಗಿಯಲ್ಲ ಅಂತ ಅವನು ಅವತ್ತೇ ತೀರ್ಮಾನ ಮಾಡ್ಬಿಡ್ತಾನೆ. ಇಂಥ ಹೊಟ್ಟೆವರಿ 5 ಜನ ದೆಕ್ಕಲ್ ಸುಲ್ತಾನೇಟ್ಗೂ ಇರುತ್ತೆ. ಬರೀದ್ ಶಾಹಿ, ನಿಜಾಮ್ ಶಾಹಿ, ಆದಿಲ್ ಶಾಹಿ, ಅಹಮದ್ ನಗರು, ಗೋಲ್ಕೊಂಡ ಎಲ್ಲರಿಗೂ ಇರುತ್ತೆ. ಹೆಂಗಾರು ಮಾಡಿ ವಿಜಯನಗರ ತಿಂದಾಕ್ಬೇಕು ನಾವು ಅಂತ ಅವರವ್ರದ್ದೇ ಆದ ನೋವುಗಳಿರುತ್ತೆ. ಈ ನೋವುಗಳೆಲ್ಲ ದಾವಾನಲವಾಗಿ ಹತ್ತಿಕೊಂಡು ಸಮಯ ಬರೋದನ್ನೇ ಕಾಯ್ತಾ ಇರುತ್ತೆ. ಯಾಕೆಂದ್ರೆ ದೇವೇಂದ್ರನಂತ ಇಂದ್ರ ಶ್ರೀಕೃಷ್ಣ ದೇವರಾಯರ ಅಧಿಕಾರದಲ್ಲಿರುವಾಗ ಯಾರು ಉಸಿರು ಸಹ ಬಿಡಕ್ಕಾಗಲ್ಲ ಅಲ್ವಾ? ಅವರ ದೇಹಾಂತ್ಯದೊಂದಿಗೆ ಮುಂದುವರೆದ ಬೇರೆ ಬೇರೆ ರಾಜರೊಂದಿಗೆ ಇದು ಅಗ್ನಿಯಾಗಿ ಉರಿದು ರಕ್ಕಸ ತಂಗಡಿಯಲ್ಲಿ ಇಡೀ ವಿಜಯನಗರವನ್ನು ಆಹುತಿ ತಕೊಂಡ್ಬಿಡುತ್ತೆ. ನೋಡ್ರಿ, ಅಲ್ಲ, ಏನ್ ಕೃಷ್ಣದೇವರಾಯರದೇ ಅವ್ರೇನ್ ಕೃಷ್ಣದೇವರಾಯರೇ ನಾವು ಸೂಸೈಡ್ ಮಾಡ್ಕೊ ಅಂತ ಹೇಳಿದ್ರೆ ಇಲ್ವಲ್ಲ, ಅವನು ಅವ್ರ ಮೇಲೆ ಫೈಟಿಂಗ್ ಮಾಡಿ ಅವ್ನು ಕೊಲ್ಬೋದಾಗಿತ್ತು, ಅವನು ಇನ್ನೊಬ್ಬನ್ ಬಿಡ್ತಿದ್ದ, ಅವ್ನು ಕೊಲ್ಬೋದಾಗಿತ್ತು. ಕೃಷ್ಣದೇವರಾಯರು he just want to check the proficiency of that sword fighter. ಇವನು ತನಗೇನೋ ಆಗ್ಬಿಡ್ತು, ಈಗೋ ಕ್ಲಾಶ್ ಆಗೋಯ್ತು ಇವನಿಗೆ, ತನ್ನ ತಾನು ಮಾಡ್ಕೊಂಡು ಸತ್ತ, ಯಾರೇನ್ ಮಾಡಕ್ಕಾಗುತ್ತಪ್ಪ? ಆದರೆ ನಾವ್ ಹಂಗ್ ನೋಡಕ್ಕಾಗಲ್ವಲ್ಲ ಈಗ. ಈ ಸಾವು ಅವರ ತಂದೆಯನ್ನ ಪುತ್ರ ಶೋಕದಲ್ಲಿ ಮುಳುಗಿಸಿ ವಿಜಯನಗರದ ಪತನಕ್ಕೆ ಶ್ರೀಕಾರ ಹಾಕ್ಬಿಡ್ತು. ಬೇಜಾರ್ ಕಣ್ರಿ ಇವೆಲ್ಲ ಹೇಳಕ್ಕೆ, ಆದ್ರೆ ಹೇಳಬೇಕಲ್ಲ ಚರಿತ್ರೆ. ಸೋಮವಾರದಿಂದ ಒಂದೊಂದು ಹೇಳ್ತೀನಿ, ನಿಮ್ಮೆದೆ ನಡುಗೋಗ್ಬಿಡ್ತದೆ. ಅಲ್ಲಿವರೆಗೆ ಸಮಾಧಾನ ಮಾಡ್ಕೊಳ್ಳಿ.